ಈ ಪ್ರಪಂಚ ಯಾಕೆ ಸೃಷ್ಟಿಯಾಯಿತು? ಯಾಕಂದರೆ ಈ ಪ್ರತಿಯೊಬ್ಬರಿಗೂ ಬರುವಂಥದ್ದು ಇದು ಪ್ರಶ್ನೆ. ಅವರು ವೇದದಲ್ಲಿ ಇಂಟ್ರೆಸ್ಟ್ ಇರಲಿ, ಸಂಸ್ಕೃತ ಗೊತ್ತಿರಲಿ ಗೊತ್ತಿರದೇ ಇರಲಿ, ನಾನು ಜಸ್ಟ್ ಹುಟ್ಟದೆ ಇಲ್ಲಿ ಬಂದೆ ಪ್ರಪಂಚ, ಆದರೆ ಕಾಣಿಸ್ತಾ ಇದೆ ಪ್ರಪಂಚ ಯಾಕೆ ಸೃಷ್ಟಿಯಾಯಿತು, ಯಾರಿಗೆ ಸೃಷ್ಟಿಯಾಯಿತು, ಮತ್ತು ಯಾರು ಸೃಷ್ಟಿಕರ್ತ, ಇದರ ಬಗ್ಗೆ ಈ ದೃಷ್ಟಿಯಲ್ಲಿ ಈ ಸೃಷ್ಟಿಯ ಉದ್ದೇಶ ಏನು ಅನ್ನೋದ್ರ ಬಗ್ಗೆ, ಈ ಜಡ ಪ್ರಪಂಚದ ಬಗ್ಗೆ ಏನು ಹೇಳ್ತಾರೆ madhvacharya ರು? ಅವರ ತತ್ವದಲ್ಲಿ ಏನು ಸ್ಪಷ್ಟತೆ ಇದೆ?
ಅಲ್ಲ, ಈ ಪ್ರಶ್ನೆಗಳನ್ನೆಲ್ಲ ಹತ್ತಾರು ವರ್ಷ ಅಧ್ಯಯನ ಮಾಡಿ ಉತ್ತರವನ್ನು ಕಂಡ್ಕೋಬೇಕು. ಬಹಳ ವಿಷಯಗಳಿದೆ, ಆದರೂ ಸ್ಥೂಲವಾಗಿ ಅದನ್ನು ನೋಡುವಂಥ ಪ್ರಯತ್ನವನ್ನು ಪಡೋಣ. ಒಂದು ವಿಷಯ ಹೇಳಬೇಕಾದ್ದೇನು ಅಂತಂದರೆ, madhvacharya ರ ಸಿದ್ಧಾಂತ ಅಂತ ಯಾವುದೂ ಇಲ್ಲ ಅಂತ madhvacharya ತಾವೇ ಹೇಳ್ತಾರೆ. ಇದು ವೇದ, ಉಪನಿಷತ್ತು, ಪುರಾಣಗಳಲ್ಲಿ ಇದ್ದ ಸಿದ್ಧಾಂತವನ್ನೇ ನಾನು ಪ್ರಕಟಪಡಿಸಿದ್ದೀನಿ ಅಂತ ಅವ್ರು ಹೇಳ್ತಾರೆ.
ಓಕೆ.
ಅದರಿಂದ ಇದು ಸಿದ್ಧಾಂತವನ್ನು
ಅವರು ಹೇಳಿದ್ರು ಅಂದರೆ ಅವರು ಅದನ್ನು ಅರ್ಥ ಮಾಡಿಕೊಂಡು ಈ ಥರ ಇದೆ ಅಂತ ಹೇಳಿದ್ದಲ್ಲ, ಇರೋದು ಹೇಗಿದೆ ಅಂತ ಹೇಳಿದ್ರು ಅಂತ.
ಹೌದು ಹೌದು ಹೌದು. ಆದ್ರಿಂದ ಆಚಾರ್ಯರ ನೀವು ಯಾವುದೇ ಗ್ರಂಥವನ್ನು ತೆಗೆದರೂ ಅವರು ಮಾತಾಡೋದು ಬಹಳ ಕಡಿಮೆ. ಆಚಾರ್ಯರು ತಾವು ಮಾತಾಡೋದಿಲ್ಲ.
ಹಾಂ,
ಎಲ್ಲದನ್ನೂ ವೇದವ್ಯಾಸರ ವಚನ, ಉಪನಿಷತ್ತು, ವೇದವಚನಗಳನ್ನೇ ತಮ್ಮ ಗ್ರಂಥದಲ್ಲಿ ದಾಖಲಿಸಿದ್ದಾರೆ. ಇದು ತುಂಬ ನಾವು ವೈಜ್ಞಾನಿಕವಾಗಿ ಸಂಶೋಧನೆಯನ್ನು ಮಾಡಿದಾಗ, ಪ್ರಬಂಧಗಳನ್ನು ಬರೆದಾಗ ನಾವು ಬರೆಯುವಂಥ ಪ್ರತಿಯೊಂದು ವಿಷಯಕ್ಕೂ ಒಂದು ಸೈಟೇಷನ್ ಅಂತ ಕೊಡ್ತೀವಿ, ರೆಫರೆನ್ಸ್ ಅಂತ.
ಹೌದು ಹೌದು
ಆದರೆ ಅಂದರೆ ಏನರ್ಥ ಅಂದರೆ, ಇದು ನನ್ನ ಮಾತಲ್ಲ, ನನ್ನ ಹಿಂದೆ ಇರುವಂಥವ್ರು ಇನ್ಯಾರೋ ಈ ಮಾತನ್ನು ಆಡಿದ್ದಾರೆ ಅಂತ. Either every claim is either corroborated with reference or by hypothesis and experimentation. ಆಯಿತಾ?
ಹೌದು
ಆಚಾರ್ಯರು ತಾವು ತಮ್ಮ ಸಿದ್ಧಾಂತ ಅಂತಲ್ಲ ಅದು, ಇದು ವೈದಿಕ ಸಿದ್ಧಾಂತ, ವೇದವ್ಯಾಸರ ವೈದಿಕ ಸಿದ್ಧಾಂತ ಇದು. ಆಯಿತಾ? ವೇದೋಪನಿಷತ್ತುಗಳಲ್ಲಿ ಏನು ಸಿದ್ಧಾಂತ ಇದೆ ಆ ಸಿದ್ಧಾಂತವನ್ನೇ ಹೇಳಿದ್ರು. ಆ ರೀತಿಯಾಗಿ ಟೆಕ್ನಿಕಲಿ ಮಾಧ್ವ ಫಿಲಾಸಫಿ ಅಂತ ಯಾವುದೂ ಇಲ್ಲ, ಅದು ವೈದಿಕ ಫಿಲಾಸಫಿಯನ್ನು madhvacharya ರು ಪ್ರಕಟಪಡಿಸಿದ್ದು.
ಹಾಂ.
ಆಯಿತಾ? ನೀವು ಕೇಳಿದ್ರಿ ಜಡಗಳ ಬಗ್ಗೆ, ಜೀವರ ಬಗ್ಗೆ, ಈಶ್ವರನ ಬಗ್ಗೆ ಏನಿದೆ ಒಂದು ಸಿದ್ಧಾಂತದಲ್ಲಿ ಅಂತ. ಭಗವದ್ಗೀತೆ ಶುರುವಾಗೋದು ಕೃಷ್ಣ ಮಾಡೋ ಮೊದಲನೇ ಉಪದೇಶ ಏನು ಅಂತಂದರೆ, ನತ್ವೇ ವಾಹಂ ಜಾತುನಾಸಂ ನತ್ವಂ ನೇಮೇ ಜನಾಧಿಪಾಹ ನಚೈವ ನ ಭವಿಷ್ಯಾಮಃ ಸರ್ವೇ ವಯಂ ಅತಃ ಪರಂ ಅಂತ. ಅಂದ್ರೆ ಏನು ಅಂದರೆ ಆ ಶ್ಲೋಕಕ್ಕೆ ಅರ್ಥ ಏನು? ಇದು ಭಗವದ್ಗೀತೆಯ ಶ್ಲೋಕ ಇದು. ಈ ಶ್ಲೋಕದ ಅರ್ಥ ಏನು ಅಂತಂದರೆ, ನೋಡಪ್ಪ, ಅವನ ಅರ್ಜುನಂಗೆ ಹೇಳೋದು, ನೀನು ಯಾರನ್ನೂ ಕೊಲ್ತೀನಿ ಅಂತ ತಿಳ್ಕೊಂಡಿಯಲ್ಲ, ಯಾರು ಯಾವ ಕಾಲ ಯಾವುದೋ ಒಂದು ಕಾಲದಲ್ಲಿ ಇಲ್ಲ ಅಂತ ಆಗೋದಿಲ್ಲ.
ಹ್ಞೂ.
ನಾನು ನೀನು ಅಂತ ದೇವ್ರು ತನ್ನನ್ನು ಸೇರಿಸ್ಕೊಂಡು ಹೇಳ್ತಾನೆ, ನಾನು ನೀನು ಇಲ್ಲಿರುವಂಥ ರಾಜರು ಇವರೆಲ್ಲರೂ ಹಿಂದೆ ಇರಲಿಲ್ಲ ಅಂತಿಲ್ಲ, ಇವತ್ತಿಲ್ಲ ಅಂತಿಲ್ಲ, ನಾಳೆ ಇರಲ್ಲ ಅಂತಿಲ್ಲ. ಅಂದರೆ ಜೀವ, ಈಶ ಮತ್ತು ಪ್ರಕೃತಿ, ಈ ಮೂರು ತತ್ವಗಳು ಅನಾದಿ ಅನಂತ ಅಂತನ್ನೋದು ವೈದಿಕ ಸಿದ್ಧಾಂತ. ಇದೇ madhvacharya ಸಿದ್ಧಾಂತವೂ ಕೂಡ. ಅಂದರೆ ಜೀವ, ಈಶ್ವರ ಮತ್ತು ಪ್ರಕೃತಿ, ಈ ಮೂರು ಎಲ್ಲ ಕಾಲದಲ್ಲೂ ಇರುತ್ತೆ. ಇದು ಮೊದಲು ತಿಳ್ಕೊಬೇಕಾದಂತಹ ವಿಷಯ. ಪ್ರಕೃತಿ
ಜೀವ ಈಶ್ವರ ಅಂತ ಗೊತ್ತಿತ್ತು, ಆದರೆ ಪ್ರಕೃತಿನೂ ಅನಾದಿ ಅಂತ ಗೊತ್ತಿರಲಿಲ್ಲ, ಯಾಕಂದ್ರೆ ನಾಶ ಆಗುತ್ತಲ್ಲ ಅಂತ.
ಹೌದು, ಪ್ರಕೃತಿ ಬೇರೆ ಬೇರೆ ಫಾರ್ಮ್ ತಗೊಳತ್ತಷ್ಟೇ ಹೊರತು ನಾಶ ಆಗೋದಿಲ್ಲ.
ಫಾರಮ್ ತಗೊಳತ್ತೆ.
ಯಾಕಂದರೆ ಕನ್ಸರ್ವೇಷನ್ ಆಫ್ ಮ್ಯಾಟರ್ ಇದೆ.
ಹಾಂ
ಆಯಿತಾ? Matter cannot be create, neither be created nor be destroyed.
Energy cannot be create,
ಎನರ್ಜಿದು conservation ಇದೆ, ಮ್ಯಾಟರ್ ಕನ್ಸರ್ವೇಷನ್ ಇದೆ.
matter conversion. Okay.
ಶೂನ್ಯದಿಂದ ಸೃಷ್ಟಿಯಾಗೋದಿಲ್ಲ. ಮೂಲ ಪ್ರಕೃತಿ ಅಂತನ್ನೋದು, ಇವತ್ತು ನಾವು ಬೇರೆ ವಿಷಯಾಂತರ ಆಗ್ಬೋದೇನೋ, ಆದರೆ ನಿಮಗೆ ಕುತೂಹಲ ಇದ್ದರೆ ಹೇಳ್ತೀನಿ. ಬಿಗ್ ಬ್ಯಾಂಗ್ ಅಂತ ಒಂದು ಮಾತಾಡ್ತೀವಲ್ಲ, ಸಿಂಗ್ಯುಲಾರಿಟಿ ಇತ್ತು ಅಂತ.
ಹೌದು
ಬಿಗ್ ಬ್ಯಾಂಗ್ ಅಂದ್ರೆ ಏನೋ ಏನೋ ಢಮ್ ಅಂತ ಹೊಡಿತು ಅಂತ ತಿಳ್ಕೊಳ್ತಾರೆ, ಅದಲ್ಲ.
ಹೌದು,
Actually universe is expanding. So ಅದನ್ನು ನೀವು ಹಿಂದೆ ಹಿಂದೆ ತಗೊಳ್ತಾ ಹೋದರೆ ಒಂದು ಕಡೆ ಎಕ್ಸ್ಪ್ಯಾಂಡ್ ಆಗೋದು, ಈ ಕಡೆ ಕಂಪ್ರೆಸ್ ಆಗ್ತಾ ಹೋಗುತ್ತೆ.
ಕಂಪ್ರೆಸ್ ಆಗುತ್ತೆ.
ಸೊ ಎಷ್ಟೋ ಬಿಲಿಯನ್ ಇಯರ್ಸ್ಗಳ ಮುಂಚೆ there exist a point where it is in the form of an atom with maximum compression. This point is called singularity. ಆ ಪಾಯಿಂಟನ್ನೇ ಬಿಗ್ ಬ್ಯಾಂಗ್ ಅಂತ ಕರೆಯೋದು. ಅದೇನು ಹೇಳೋದು ನಾನು, ಇದನ್ನೇ ಬಿಗ್ ಬ್ಯಾಂಗ್ ಅಂತ.
ಈ ವಿಷಯ ಬಿಗ್ ಬ್ಯಾಂಗ್ ಥಿಯರಿನಲ್ಲೇ ಇರುವಂಥದ್ದು.
ಬಿಗ್ ಬ್ಯಾಂಗ್ ಅಂದರೆ nothing banged, universe is continuously expanding.
ಓ, ನಾವು ಏನೋ ಒಂದು ಎಕ್ಸ್ಪ್ಲೋರ್ಡ್ ಆಯಿತು, ಯಾವ್ಯಾವ ಪೀಸ್ ಪೀಸಲ್ಲಿ ಬಂದು ಈ ಪ್ರಪಂಚ ಒಂದು ಪೀಸಾಗಿ ಬಂತು.
ಅದೇ ಮಿಸ್ನಾಮರ್ ಅದು. ಆ್ಯಕ್ಚುಲಿ ಸೈಂಟಿಫಿಕಲಿ ಏನಾಯಿತು ಅಂತ ಏನು ಹೇಳ್ತಾರೆ ಅಂತಂದರೆ, universe is expanding, entropy ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ನೀವು ಕಂಪ್ರೆಸ್ ಮಾಡ್ತಾ ಬಂದರೆ ಆಪೋಸಿಟ್ ಡೈರೆಕ್ಷನಲ್ಲಿ you will reach a point in time where entire matter and energy was compressed into an atomic form.
ಹ್ಞೂ ಹ್ಞೂ
ಇದನ್ನು ವೇದಗಳು ಹೇಳುತ್ತೆ. ಅಜಾಮೇ ಕಾಮಲು, ಇದನ್ನೇ ಮೂಲ ಪ್ರಕೃತಿ ಅಂತ ಕರೆಯೋದು.
ಮೂಲ ಪ್ರಕೃತಿ
ಮೂಲ ಪ್ರಕೃತಿ ಅದು ಅಣು.
ಅಣು.
ಈ ಅಣುವಾದ ಮೂಲ ಪ್ರಕೃತಿಯಿಂದ ಈ ಸ್ಥೂಲವಾದ ಜಗತ್ತನ್ನು ದೇವರು ಸೃಷ್ಟಿ ಮಾಡ್ದ ಅಂತ. ಅದರಿಂದ ಬಿಗ್ ಬ್ಯಾಂಗ್ ನಮಗೇನು ವಿರೋಧಿ ಅಲ್ಲ ಅದು.
ಹ್ಞೂ
ಆ ಕ್ಷಣದಲ್ಲಿ ಪ್ರಕೃತಿ ಆ ಫಾರ್ಮಲ್ಲಿತ್ತು. ಅಲ್ಲಿಂದ ಭಗವಂತ ಏನು ಮಾಡ್ದ ಅಂದರೆ he set that into motion and ಈ ಸ್ಥೂಲ ಪ್ರಕೃತಿಯಾಗಿ ಅದು ಪರಿಣತವಾಯಿತು ಅಂತ. ಅದರಿಂದ ಪ್ರಕೃತಿ, ಜೀವ ಮತ್ತು ಈಶ್ವರ ಈ ಮೂರು ಅನಾದಿ ತತ್ವ, ಅನಾದಿ ಮತ್ತು ಅನಂತ ತತ್ವಗಳು.
ಹ್ಞೂ
ಇವರಿಗೆ ಎಂದೂ ಪ್ರಕೃತಿಗೂ ನಾಶ ಇಲ್ಲ, ಜೀವಕ್ಕೂ ನಾಶ ಇಲ್ಲ, ಈಶ್ವರನಿಗೂ ನಾಶ ಇಲ್ಲ, ಆಯಿತಾ? ಅದರಿಂದ ಸೃಷ್ಟಿ ಅಂದರೆ ಏನು ಅಂತಂದರೆ, ಸೃಷ್ಟಿ ಜೀವರ ಸೃಷ್ಟಿ ಅಂತಂದರೆ ಜೀವರಿಗೆ ದೇಹಪ್ರಾಪ್ತಿ. ಅಂದರೆ ನಾವೆಲ್ಲ ಇರ್ತೀವಿ, ನಮಗೆ ಈ ಸ್ಥೂಲವಾದಂತಹ ದೇಹದ ಸಂಬಂಧ ಇದೆಯಲ್ಲ, ಇದನ್ನೇ ಸೃಷ್ಟಿ ಅಂತ ಕರೆಯೋದು, ಆಯಿತಾ? ಪ್ರಕೃತಿಯ ಸೃಷ್ಟಿ ಅಂದ್ರೆ ಏನು ಅಂದರೆ ಚೇಂಜ್ ಆಫ್ ಫಾರ್ಮ್, ಒಂದು ಅವಸ್ಥೆಯಿಂದ ಮತ್ತೊಂದು ಅವಸ್ಥೆಗೆ ಪರಿಣಾಮ ಆಗುವಂಥದ್ದನ್ನೇ ಪ್ರಕೃತಿಯ ಸೃಷ್ಟಿ ಅಂತ ಕರೆಯೋದು. ಈಶ್ವರನಿಗಂತೂ ಸೃಷ್ಟಿ ಇಲ್ಲ, ಎಲ್ಲ ಕಾಲದಲ್ಲೂ ಏಕಪ್ರಕಾರವಾಗಿರ್ತಾನೆ. ಆದ್ದರಿಂದ ಜೀವರಿಗೆ ದೇಹಪ್ರಾಪ್ತಿ ರೂಪವಾದ ಸೃಷ್ಟಿ. ನೋಡಿ, ನಮಗೂ ಪಾಶ್ಚಾತ್ಯ ಸಿದ್ಧಾಂತಗಳಿಗೂ ಇರೋ ದೊಡ್ಡ ವ್ಯತ್ಯಾಸ ಅಂದರೆ ಇದು.
ಹ್ಞೂ
ಪಾಶ್ಚಾತ್ಯ ಸಿದ್ಧಾಂತಗಳಲ್ಲಿ ಈಶ್ವರನಾದವನು ಜೀವನನ್ನೇ ಸೃಷ್ಟಿ ಮಾಡ್ತಾನೆ.
ಹ್ಞೂ
ಯಾವಾಗ ಒಂದು ಜೀವನನ್ನೇ ಸೃಷ್ಟಿ ಮಾಡ್ತಾನೆ, ಒಂದು ಪ್ರಶ್ನೆ ಅಂತಂದ್ರೆ ಅವ್ನು ಎಲ್ಲ ಜೀವರನ್ನೂ ನಿಮ್ಮ ಸಿದ್ಧಾಂತಕ್ಕೆ ಅನುಸಾರವಾಗೇ ಯಾಕೆ ಸೃಷ್ಟಿ ಮಾಡಬಾರ್ದು? ನಿಮ್ಮ ಸಿದ್ಧಾಂತಕ್ಕೆ ಅನುಸಾರವಾಗಿ ಸೃಷ್ಟಿ ಮಾಡಿ ಆಮೇಲೆ ಪೀನಲೈಸ್ ಮಾಡೋದು ಅದಕ್ಕೋಸ್ಕರ, ಇದು ಎಂಥ ವೈಷಮ್ಯ ಇದು ಅನ್ನೋ ಪ್ರಶ್ನೆಗೆ ಏನೂ ಉತ್ತರ ಇಲ್ಲ.
ಹೌದು,
ಆದರೆ ನಮ್ಮಲ್ಲಿ ಸನಾತನ ಧರ್ಮದ ವೈದಿಕ ಸಂಸ್ಕೃತಿಯಲ್ಲಿ ಏನು ಅಂತಂದರೆ ಜೀವನ ಸೃಷ್ಟರಾಗಲೇ ಇಲ್ಲ, ಜೀವನಕ್ಕೆ ಬರೀ ದೇಹ ಪ್ರಾಪ್ತಿ ಆಯ್ತು ಅಷ್ಟೆ.
ಅವರು ನಿತ್ಯ ಯಾವಾಗಲೂ ಇರುವಂಥದ್ದು.
ಭಗವದ್ಗೀತೆಯ ಮೊದಲನೇ ಉಪದೇಶ ಇದು.
ಹ್ಞೂ
ಜೀವರು ನಿತ್ಯ, ಈಶ್ವರ ನಿತ್ಯ, ಪ್ರಕೃತಿ ನಿತ್ಯ. ಮಧ್ವಾಚಾರ್ಯರು ತೋರಿಸೋದೇನು ಅಂದರೆ ಎಲ್ಲ ತತ್ವಗಳು ತಾವು ಹೆಂಗಿರ್ತಾವೋ ಹಂಗೆ ಇಂಡಿವಿಜುವಲಿ ಇರ್ತವೆ ಅಂತ ಅರ್ಥ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, madhvacharya ಸಿದ್ಧಾಂತದ ಅತಿ ದೊಡ್ಡದಾದಂತಹ ಒಂದು ಕಾಂಟ್ರಿಬ್ಯೂಷನ್ ಅಂತಂದರೆ, ಇವತ್ತು ಇವರೆಲ್ಲ ಮನಃಶಾಸ್ತ್ರಜ್ಞರೆಲ್ಲ ಮಾತಾಡ್ತಾರಲ್ಲ, ಇಂಡಿವಿಜುವಾಲಿಟಿಯನ್ನು ಅಂದರೆ ತಮ್ಮ ವೈಯಕ್ತಿಕತೆಯನ್ನು ಅಟ್ಮೋಸ್ಟ್ ಲೆವೆಲ್ ಪ್ರಿಸರ್ವ್ ಮಾಡುವಂಥವ್ರು ಮಧ್ವಾಚಾರ್ಯರು.
ಹ್ಞೂ ಯುನಿಕ್ನೆಸ್ ಅಂತ.
ಒಬ್ಬ ಜೀವ, ಪ್ರಕೃತಿ, ಈಶ್ವರ ಅವರವರು ತುಂಬ ಯೂನಿಕ್ ಆಗಿರ್ತಾರೆ, ಎಂದೂ ಬದಲಾಗೋದಿಲ್ಲ ಅವರು ಅಂತ. ಇದು ಆಚಾರ್ಯರ ಸಿದ್ಧಾಂತದ ಒಂದು ಹೃದಯ. ಜೀವನ ಸ್ವರೂಪ, ಸ್ವಭಾವ ಅಂತ ಒಂದಿರುತ್ತೆ. ಆ ಸ್ವಭಾವದಲ್ಲಿ ಎಂದೆಂದೂ ಬದಲಾವಣೆ ಬರೋದಿಲ್ಲ. ಯಾಕಂತಂದ್ರೆ that is them, ಅವರ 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 ಸ್ವರೂಪ, ಅವರ ಇಂಡಿವಿಜುವಾಲಿಟಿ ಅಂದರೆ ಅದು. ಮತ್ತೆ ನಾವು ಸಾಧನೆ ಮಾಡಿದಾಗ ಹೀಗೆಲ್ಲ ಬದಲಾವಣೆ ಆಗುತ್ತೆ, ಕೆಟ್ಟವ್ರು ಒಳ್ಳೆಯವರಾಗ್ತಾರೆ, ಹೀಗೆಲ್ಲ ಅಂದ್ರೆ ಏನು ಅಂದರೆ, ಒಬ್ಬ ಒಳ್ಳೆಯವನಾದ ಜೀವನಿಗೆ ಪ್ರಕೃತಿಯ ಸಂಬಂಧ ಇರುತ್ತೆ, ಆಯಿತಾ? ಈ ಪ್ರಕೃತಿಯ ಸಂಬಂಧ ಇರೋದ್ರಿಂದ ತನ್ನ ಸ್ವರೂಪದ ಅರಿವು ಅವನು ಇರೋದಿಲ್ಲ. ನೀವು ಸೃಷ್ಟಿಯ ಉದ್ದೇಶ ಏನು ಅಂತ ಕೇಳಿದ್ರಲ್ಲ, ತನ್ನ ಸ್ವರೂಪದ ಅಭಿವ್ಯಕ್ತಿಯನ್ನು ಪಡಿಸ್ಕೊಳ್ಳೋದೇ ಸೃಷ್ಟಿಯ ಉದ್ದೇಶ. ಅಂದರೆ ನಾನು ಜೀವ, ನೀವು ಜೀವ, ನಮ್ಮ ಸ್ವರೂಪದಲ್ಲಿ ಏನೋ ಒಂದಿದೆ. ಸೊ ನಮ್ಮ ಸ್ವರೂಪದ ಅಭಿವ್ಯಕ್ತಿ ಅಂತಲೂ ಸೃಷ್ಟಿಯ ಉದ್ದೇಶ. ಇದಕ್ಕಾಗೇ ದೇವರು ಸೃಷ್ಟಿ ಮಾಡೋದು.